ಶ್ರೀರಾಮನವಮಿ ಅಂಗವಾಗಿ ಕ್ಷೇತ್ರದ ಬಸವನಪುರ ಗ್ರಾಮದ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀರಾಮನವಮಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗಿದ್ದು, ಬಸವನಪುರ ಸುತ್ತಮುತ್ತಲಿನ ಬಡಾವಣೆಗಳ ಸಾವಿರಾರು ಭಕ್ತರು ದೇವರ ದರ್ಶನ ಪಡೆದು ಭಗವಂತನ ಕೃಪೆಗೆ ಪಾತ್ರರಾದರು. ಶ್ರೀರಾಮನವಮಿ ಪ್ರಯುಕ್ತ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಬಗೆ ಬಗೆಯ ಹೂಗಳಿಂದ ಅಲಂಕಾರ ಮಾಡಿ ಸಿಂಗಾರ ಮಾಡಲಾಗಿತ್ತು. ಬಸವನಪುರ, ಸ್ವತಂತ್ರ ನಗರ, ಗಾಯತ್ರಿ ಬಡಾವಣೆ, ಅಯ್ಯಪ್ಪನ ನಗರ ಸುತ್ತಮುತ್ತಲಿನಿಂದ ಅಪಾರ ಭಕ್ತರು ಭಾಗವಹಿಸಿ ಹೋಮಗಳು, ಅಭಿಷೇಕ, ಪೂಜಾ ಕಾರ್ಯಗಳಲ್ಲಿ ಭಾಗವಹಿಸಿ ಪೂಜೆ ಸಲ್ಲಿಸಿ ಪ್ರಸಾದವನ್ನ ಸ್ವೀಕರಿಸಿ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ದೇವಾಲಯಕ್ಕೆ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ, ಪಾನಕ ಮಜ್ಜಿಗೆಯನ್ನ ವಿತರಣೆ ಮಾಡಲಾಯಿತು. ಅನ್ನದಾನಕ್ಕೆ ನೂರಾರು ದಾನಿಗಳು ಸಹಾಯ ಮಾಡಿದ್ದು ವಿಶೇಷವಾಗಿತ್ತು. ಇದೇ ಮೊದಲ ಬಾರಿಗೆ ಶ್ರೀ ಅಭಯ ಆಂಜನೇಯ ಸ್ವಾಮಿಯ ಪಲ್ಲಕ್ಕಿ ಮೆರವಣಿಗೆ ಮಾಡುತ್ತಿದ್ದು, ಬಸವನಪುರ, ಸ್ವತಂತ್ರ ನಗರ, ಗಾಯತ್ರಿ ಬಡಾವಣೆ, ಅಯ್ಯಪ್ಪ ನಗರ ಎಲ್ಲ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಧರ್ಮದರ್ಶಿ ವೆಂಕಟೇಶ್, ಗ್ರಾಮಸ್ಥರಾದ L Muniswamy, Gangadhar, V Manjunatha, Subramani, Eshwar, Viji, Santu, Gangu, Ravi, Karthik, Harish, Mohan ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ತೆ ಸರ್, ನಮ್ಮ ಹೆಸರು ರಂಗನಾಥ್ ಶರ್ಮಾ ಅಂತ ಅಂದ್ಬಿಟ್ಟು ಈ ದೇವಸ್ಥಾನದ ಪ್ರಧಾನ ಅರ್ಚಕರು. ಇಲ್ಲಿ ಹನುಮ ಜಯಂತಿ, ಶ್ರೀರಾಮನವಮಿ ವಿಶೇಷವಾಗಿ ನಡೆಯುತ್ತೆ. ಸುಮಾರು ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಸುಮಾರು ಒಂದು 3ರಿಂದ 4ರಿಂದ 5 ಸಾವಿರ ಜನಕ್ಕೆ ಅನ್ನದಾನ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ಆಮೇಲೆ ಈ ದೇವಸ್ಥಾನದಲ್ಲಿ ವಿಶೇಷ ಏನು ಅಂತಂದರೆ ತುಂಬ ಶಕ್ತಿ. ಆಮೇಲೆ ಪ್ರತಿಯೊಬ್ಬ ಮಕ್ಕಳಿಗೂ ಯಂತ್ರ ಎಲ್ಲ ಕಟ್ತೀವಿ. ಆಮೇಲೆ ಪ್ರತಿ ಅಮಾವಾಸ್ಯೆಗೂ ಹೋಮ ಮಾಡ್ತೀವಿ. ಸುಮಾರು ಜನ ಮಕ್ಕಳು ಬಂದು ಯಂತ್ರ ಎಲ್ಲ ಕಟ್ಟಿಸ್ಕೊಂಡು ಹೋಗ್ತಾರೆ. ಆಮೇಲೆ ಶ್ರೀರಾಮನವಮಿ, ಹನುಮ ಜಯಂತಿ ತುಂಬ ವಿಶೇಷವಾಗಿ ಮಾಡಿ ಸುಮಾರು ಒಂದು 5,000 ಜನವರೆಗೂ ಅನ್ನದಾನ ಸೇವೆ ಮಾಡ್ತೀವಿ. ಪಲ್ಲಕ್ಕಿ ಉತ್ಸವ ಇರುತ್ತೆ. ಪ್ರತಿಯೊಂದು ಶನಿವಾರ, ಮಂಗಳವಾರ ವಿಶೇಷವಾಗಿ ಜನ ಬಂದು ಈ ಆಂಜನೇಯ ಸ್ವಾಮಿಯಲ್ಲಿ ತುಂಬ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಂಡಿದ್ದೆಲ್ಲ ನೆರವೇರ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಶ್ರೀರಾಮನವಮಿ ವಿಜೃಂಭಣೆಯಿಂದ ನಡೀತಾ ಇದೆ. ನಮ್ಮ ಈ ಚಿಕ್ಕಬಸವನಪುರ, ಸ್ವತಂತ್ರ ನಗರ ಹಾಗೂ ಗಾಯತ್ರಿ ಬಡಾವಣೆಯ ಗ್ರಾಮಸ್ಥರು ಮತ್ತು ಈ ಯುವಕರ ಸಂಘದಿಂದ ಒಂದು ಪ್ರೋತ್ಸಾಹದಿಂದ ಈ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ವಿಶೇಷವಾಗಿ ಶ್ರೀರಾಮನವಮಿನ ಆಚರಿಸ್ತಾ ಇದ್ದೀವಿ. ಜೈ ಶ್ರೀರಾಮ್, ಜೈ ಹನುಮ.
ನಾಡಿನ ಜನತೆಗೆ ಶ್ರೀರಾಮನವಮಿಯ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ಈ ಶ್ರೀರಾಮನವಮಿ ತುಂಬ ವಿಶೇಷ. ಯಾಕಂದರೆ ನಿರಂತರ ಹೋರಾಟದಿಂದ ನಾವೀಗ ರಾಮಲಲ್ಲವನ್ನು ಪ್ರತಿಷ್ಠಾಪನೆ ಮಾಡಿ ಮೊದಲನೇ ಬಾರಿಗೆ ಸೂರ್ಯನ ಕಿರಣಗಳು ಆ ರಾಮಲಲ್ಲನ ಹಣೆಯ ಮೇಲೆ ಬಿದ್ದಂಥ ಒಂದು ಸುಂದರವಾದಂಥ ದೃಶ್ಯವನ್ನು ನಾವೀಗ ಅಯೋಧ್ಯೆಯಲ್ಲಿ ನೋಡ್ತಿದ್ದೇವೆ. ಆದ್ದರಿಂದ ಆ ಅಯೋಧ್ಯೆ ಶ್ರೀರಾಮಲನಿಗೋಸ್ಕರ ಯಾರ್ಯಾರು ಶ್ರಮವಹಿಸಿ ಆ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಅವರಿಗೆಲ್ಲರಿಗೂ ಸಹ ಈ ಶ್ರೀರಾಮನವಮಿಯ ಜಯಂತಿಯನ್ನು ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.